ಈಗ Supreeth ಏನಂತಂದ್ರೆ, ಗಣಪತಿ ಬಪ್ಪ ಯಾವಾಗ ನೀವು ಆ ಸಾಂಗ್ನ ಸ್ಟಾರ್ಟ್ ಮಾಡಿದ್ರ?
ಹ್ಞೂ ಸರ್, ಈ ಹಾಡು ನಾನು ನಾಲ್ಕು ವರ್ಷದ ಮುಂಚೆ ರಿಲೀಸ್ ಮಾಡಿದ್ದೆ. ಇಲ್ಲಾಂದರೆ ಬೇರೆ ಕಡೆ ರಿಲೀಸ್ ಆಗಿತ್ತು, ಬೇರೆ ಯೂಟ್ಯೂಬ್ ಚಾನಲಲ್ಲಿ. ಆಮೇಲೆ ಓ ಟಿ ಟಿನೂ ಅಷ್ಟೇ, ಜಿಯೋ ಸಾವನ್ನು, ವಿಂಕ್ ಮ್ಯೂಸಿಕ್ಕು ಇದೆಲ್ಲ ಬೇರೆ ಕಡೆ ಇತ್ತು.
ಓಕೆ.
ಸೊ ಈಗ ನಾನು ಇವತ್ತು ಗಣ ಗಣಪತಿ ಹಬ್ಬ ಇವತ್ತು ಆ್ಯಕ್ಚುಲಿ ಗಣ ಹಬ್ಬದ ದಿನ ನನ್ನ ಯೂಟ್ಯೂಬ್ ಚಾನಲಲ್ಲಿ ರಿಲೀಸ್ ಆಗಿದೆ, ತಿರ್ಗಾ ರೀ ರಿಲೀಸ್ ಆಗಿದೆ.
ಹ್ಞೂ ಹ್ಞೂ ಓಕೆ.
ಜೊತೆಗೆ ಎಲ್ಲ ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ಸು ಎಲ್ಲ ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ಸು ಕೂಡ ನಾನು ನಾನೇ ಡಿಸ್ಟ್ರಿಬ್ಯೂಷನ್ ಮಾಡ್ತಾಯಿದ್ದೀನಿ. ನನ್ನದೇ ಡ್ಯಾಶ್ ಬೋರ್ಡ್ ಇದೆ ಇವಾಗ. ಸೊ ನಾನೇ ಎಲ್ಲ ಅಪ್ಲೋಡ್ ಮಾಡೋದು, ಪ್ರತಿಯೊಂದು ನಾನೇ ಅಪ್ಲೋಡ್ ಮಾಡ್ತೀನಿ. ಯೂಟ್ಯೂಬು ನಾನೇ ಅಪ್ಲೋಡ್ ಮಾಡ್ಕೋತೀನಿ.
ಹ್ಞೂ ಹ್ಞೂ
ಸೊ ಅದರಿಂದ ಈ ಹಾಡು ತಿರ್ಗಾ ರಿಲೀಸ್ ಮಾಡಿದ್ದೀನಿ, ಗಣಪತಿ ಬಪ್ಪ ಮೋರಿಯ ಅಂತ.
ಓಕೆ
ಸೊ ರಿಲೀಸ್ ಆಗಿದೆ, ಎಲ್ಲರೂ ಚೆನ್ನಾಗಿ ಹೋಗ್ತಾ ಇದೆ, ವ್ಯೂಸ್ ಚೆನ್ನಾಗಿ ಆಗ್ತಾ ಇದೆ, ಚೆನ್ನಾಗಿ ಆಗ್ತಾ ಇದೆ, ಎಲ್ಲ ಒಳ್ಳೇದಾಗಲಿ ಅಂತ.
ಓಕೆ ಓಕೆ ಓಕೆ. ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಸಖತ್ತಾಗಿ ರೀಚ್ ಆಗ್ತಾ ಇದೆ, ಮತ್ತು ಎಲ್ಲ ಕಡೆನೂ ಓ ಗಂಧರ್ವದ ಸಾಂಗ್ ಇದು ಅಂತ ಹೇಳ್ಬಿಟ್ಟು ಒಂದು ತುಂಬ ಎಲ್ಲ ಜನಗಳು ಹೇಳ್ಕೊತಾ ಇದ್ದಾರೆ.
ಹಾಂ,
ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಖುಷಿ ಆಗುತ್ತೆ ಸರ್. ಗಣಪತಿ ಅಂದ್ರೆ ನಮಗೆ ವಿಘ್ನ ವಿನಾಯಕ. ಏನೇ ಕೆಲಸ ಮಾಡ್ಬೇಕಂದ್ರೂ ನಮ್ಮ ಫಸ್ಟು ಗಣಪತಿನ ನೆನ್ಪು ಮಾಡಿಕೊಂಡು ಅವ್ರನ್ನ ಕೊಂದು ಕೈ ಮುಗಿದು ಶುರು ಮಾಡ್ತೀವಿ. ಸೊ ಇವತ್ತೇನೋ ಗೊತ್ತಿಲ್ಲ, ನನ್ನ ಭಾಗ್ಯ ಅನಿಸುತ್ತೆ ನೀವೆಲ್ಲ ಬಂದು ನನಗೆ ಸಪೋರ್ಟ್ ಮಾಡ್ತಿರೋದು.
ಓಕೆ. ಹ್ಞೂ ಹ್ಞೂ
ಗಣಪತಿ ಹಬ್ಬದ ದಿನಾನೇ ಗಣಪತಿ ಸಾಂಗ್ ರಿಲೀಸ್ ಮಾಡಿ ರಿಲೀಸ್ ಮಾಡಿ ಮಾಡ್ತಾ ಇದ್ದೀರಾ.
ಹ್ಞೂ ಹ್ಞೂ
ಸೊ ಎಲ್ರಿಗೂ thank you so much. ಜನಗಳಿಗೆ ಸ್ಪೆಷಲಾಗಿ ಖುಷಿ ಆಗುತ್ತೆ, ಏನಕ್ಕಂದರೆ ಈ ಹಾಡನ್ನು ರಿಲೀಸ್ ಮಾಡಿದ್ರು ಕೂಡ ಅಷ್ಟು ಚೆನ್ನಾಗಿ ರೀಚ್ ಆಗ್ತಾ ಇದೆ. ಸೊ ಓ ಟಿ ಟಿಯಲ್ಲೂ ಕೂಡ ಇದೆ, ಎಲ್ಲ ಜಿಯೋ ಸಾವನ್ನು, ವಿಂಕ್ ಮ್ಯೂಸಿಕ್ಕು ಎಲ್ಲ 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 ಪ್ಲ್ಯಾಟ್ಫಾರ್ಮ್ಸಲ್ಲೂ ನಿಮ್ಗೆ ಸಿಗುತ್ತೆ.
ಹ್ಞೂ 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 ಓಕೆ. ಹೌದಾ, ಓ ಟಿ ಟಿ ಇಲ್ಲ ಇದೆಯಾ? ಓಕೆ. ಹ್ಞೂ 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 ಓಕೆ.
ನಂದೇ ಡ್ಯಾಶ್ ಬೋರ್ಡ್ ಇರೋದ್ರಿಂದ, ನಾನೇ ಡಿಸ್ಟ್ರಿಬ್ಯೂಷನ್ ಮಾಡ್ತಿರೋದ್ರಿಂದ, ನಂದೇ ಕಂಪ್ನಿ ಈಗ ನಂದೇ ಡಿಸ್ಟ್ರಿಬ್ಯೂಷನ್ ಮಾಡ್ತಿರೋದ್ರಿಂದ ಪ್ರತಿಯೊಬ್ಬರು ನೀವು ಎಲ್ಲ ಜಿಯೋ ಸಾವನ್ನು, ವಿಂಕ್ ಮ್ಯೂಸಿಕ್ಕು, ಆಮೇಲೆ ಯೂಟ್ಯೂಬು, ರೀಲ್ಸಲ್ಲಿ ಎಲ್ಲ ಕಡೆ ನೋಡ್ಬೋದು.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಗಣಪತಿ ಬಪ್ಪ ಮೋರಿಯ ಅಂತ ಹೊಡೆದ್ರೆ ನಿಮಗೆ ಸಿಗುತ್ತೆ.
ಓಕೆ.
ಜೊತೆಗೆ ನನ್ನ ಹೆಸರು ಹೊಡೆದ್ರು ಸಿಕ್ಬಿಡುತ್ತೆ, Supreeth Gandhara ಅಂತ ಹೊಡೆದ್ರೆ ಎಲ್ಲ ಕಡೆ ಸಿಗುತ್ತೆ.
ಹ್ಞೂ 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 ಓಕೆ.
ಸೊ ಎಲ್ಲರೂ ಸಾಂಗ್ ನೋಡಿ.
ಓಕೆ.
ಗಣಪತಿ ಯಾರ್ಯಾರು ಗಣಪತಿ ಪೂಜೆ ಮಾಡ್ತೀರಾ, ಯಾರು ಡಿವೋಟೀಸ್ ಇದ್ದೀರಾ ಗಣಪತಿಗೆ, ಸೊ ಎಲ್ಲರೂ ಈ ಸಾಂಗ್ನ ನೋಡಿ ಪ್ಲೇ ಮಾಡಿ ಮಜಾ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಞೂ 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 ಓಕೆ ಓಕೆ. ಒಂದು ತುಣ್ಕು ಆಡ್ಬೋದಾ?
ಖಂಡಿತ ಸರ್.
ಹಾಂ.
ಹ್ಮ್ ಗಣಪತಿ ಬಪ್ಪ ಮೋರೆಯ, ಗಣಪತಿ ಬಪ್ಪ ಮೋರೆಯ, ಗಣಪತಿ ಬಪ್ಪ ಮೋರೆಯ, ಗಣಪತಿ ಬಪ್ಪ ಮೋರೆಯ. ಇದು ಆ್ಯಕ್ಚುಲಿ ಸಿಗ್ನೇಚರು.
ಓಕೆ.
ನನ್ನ ಟೀಮ್ ತುಂಬ ಸಪೋರ್ಟ್ ಮಾಡಿದ್ದಾರೆ ಇದಕ್ಕೆ.
ಹ್ಞೂ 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 ಓಕೆ.
ವೇದ ಅಂತ ಸಿಂಗರು, ವೇದಶ್ರೀ ಅಂತ ಸಿಂಗರು, ಅವರು ನಾನು ಲೀಡ್ ಹಾಡಿದ್ದೀವಿ.
ಓ ಹ್ಞೂ ಹ್ಞೂ
ಜೊತೆಗೆ ವೇದಶ್ರೀ ಅಂತ ಇನ್ನೊಬ್ಬರು, ಅವರು ಕೂಡ ಹಾಡಿದ್ದಾರೆ.
ಹ್ಞೂ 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 ಹ್ಞೂ
ಜೊತೆಗೆ ಅನಘ ಅಂತ ಅವ್ರು ಹಾಡಿದ್ದಾರೆ. ಲಿರಿಕ್ಸ್ ಬಂದು ಸಿದ್ಧಾರ್ಥ್ ಗೌಡ ಅಂತ. So complete team ನನಗೆ ಸಪೋರ್ಟ್ ಮಾಡಿದ್ದಾರೆ.
okay ಓಕೆ. ನೆಕ್ಸ್ಟ್ ನಿಮ್ಮದು ಆಲ್ಬಮ್ ಸಾಂಗ್ ಯಾವುದು ಅಂತ?
ಸರ್, ನೆಕ್ಸ್ಟ್ ಪ್ರಾಜೆಕ್ಟ್ ಬಂದು ಕಂಟಿನ್ಯೂ ಎವ್ರಿ ಮಂತ್ ಒಂದೊಂದು ಸಾಂಗು ಸರ್. ಇನ್ಮೇಲೆ ಇಷ್ಟು ದಿನ ನನ್ನ ಲೈಫ್ ಬೇರೆನೇ ಇತ್ತು, ಇವಾಗ ನನ್ನ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ನನ್ನ ಬ್ರ್ಯಾಂಡ್ನ ನಾನು ಕ್ರಿಯೇಟ್ ಮಾಡ್ಕೋಬೇಕು.
ಓಕೆ.
ಮೆಕ್ಡೊನಾಲ್ಡ್ಸು, ಕೆ ಎಫ್ ಸಿಗೆ ಏನಕ್ಕೆ ಹೋಗ್ತಾರೆ ತಿನ್ನೋಕ್ಕೆ ಜನ, ಅದೇ ಥರ Supreeth Gandhara ಕ್ರಿಯೇಟ್ ಮಾಡ್ತಾ ಇದ್ದೀನಿ ಈಗ.
ಹ್ಞೂ ಹ್ಞೂ ಹ್ಞೂ
Supreeth Gandhara ಬ್ರ್ಯಾಂಡ್ ಆಗ್ಬೇಕು ನನಗೆ, ಹೆಸರು ಬ್ರ್ಯಾಂಡ್ ಆಗಬೇಕು.
ಓಕೆ.
ಸೊ ಅದಕ್ಕೋಸ್ಕರ ಪ್ರತಿ ತಿಂಗಳು ನನ್ನ YouTube channel Supreeth Gandhara YouTube ಚಾನಲಲ್ಲಿ ಪ್ರತಿ ತಿಂಗಳು ಒಂದೊಂದು ಸಾಂಗು ಸರ್.
ಹ್ಞೂ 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 ಹ್ಞೂ
ನೆಕ್ಸ್ಟ್ ಸಾಂಗು ಅಮ್ಮನ ಬಗ್ಗೆ ಮಾಡಿದ್ದೀನಿ, ತಾಯಿ ಸೆಂಟಿಮೆಂಟ್ ಸಾಂಗು.
ಹ್ಞೂ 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 ಓಕೆ.
ನಾನೇ ಆ್ಯಕ್ಟ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಆ್ಯಕ್ಚುಲಿ ಹೇಳಂಗಿಲ್ಲ, ಒಂದು ದೊಡ್ಡ ಆರ್ಟಿಸ್ಟು ಆ್ಯಕ್ಟ್ ಮಾಡ್ತಾರೆ ನನ್ನ ಜೊತೆ, ಅದು ರಿವೀಲ್ ಮಾಡ್ತೀನಿ ನೆಕ್ಸ್ಟು.
ಹ್ಞೂ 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 ಓಕೆ.
ತುಂಬ ದೊಡ್ಡ ಆರ್ಟಿಸ್ಟು ಅವರು, ಅವರು ಆ್ಯಕ್ಟ್ ಮಾಡ್ತಾರೆ.
ಓಕೆ.
ಈಗ ನೆಕ್ಸ್ಟ್ ರಿಲಿರಿಕಲ್ ವಿಡಿಯೋ ಬಿಡ್ತೀವಿ. ಯಾವುದೇ ಸಾಂಗ್ ಮಾಡಿದ್ರು ಫಸ್ಟು ಲಿರಿಕಲ್ ವಿಡಿಯೋ ಬಿಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಐದು ಲ್ಯಾಂಗ್ವೇಜು, ಕನ್ನಡ, ಹಿಂದಿ, ತೆಲುಗು, ತಮಿಳ್, ಮಲಯಾಳಂ, ನನ್ನೇ ಯೂಟ್ಯೂಬ್ ಚಾನಲಲ್ಲಿ ಮಾಡ್ತಾ ಇದ್ದೀನಿ ಸರ್.
ಓಕೆ. ಹ್ಞೂ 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 ಓಕೆ. ಸೊ ತುಂಬ ಗಂಧರ್ವರು ಎಲ್ಲ ಕಡೆನೂ ಅಥವಾ ಎಲ್ಲ ಕಡೆನೂ ಬಂದು ಫೇಮಸ್ ಆಗ್ತಿದ್ದಾರೆ. ಏನು ಬಿಗ್ ಬಾಸ್ಗೆ ಹೋಗೋ ಐಡಿಯಾ ಏನಾದರೂ ಇದೆಯಾ? ಹೆಂಗೆ ಕಾಲ್ ಬಂದಿತ್ತಾ ಹೆಂಗೆ?
ಸರ್ ಫೇಮಸ್ ಅಂದರೆ ನಾನು ಫೇಮಸ್ ಆಗೋದಕ್ಕಿಂತ ಭಗವಂತ ನನ್ನನ್ನು ಫೇಮಸ್ ಮಾಡ್ತಿರೋದು ಒಂದು.
ಹ್ಞೂ ಹ್ಞೂ
ಎರಡನೇದು, ಮುಂಚೆ ನಾನು ಇದ್ದಿದ್ದು ಬೇರೆ ಥರನೇ, ಎಲ್ರಿಗೂ ಎಲ್ರಿಗೂ ಗೊತ್ತದು.
ಓಕೆ.
ಒಂದು ವರ್ಷ ಒಂದೂವರೆ ವರ್ಷ ಎಲ್ಲೂ ಕಾಣಿಸ್ಕೊಳ್ಳಿಲ್ಲ. ಈಗ ಏನಕ್ಕೆ ಕಾಣಿಸ್ಕೋತಿದ್ದೀನಿ ಅಂದರೆ ಭಗವಂತ ನನ್ನ ಕರ್ ನನ್ನ ಕರ್ಮ ಕಳೀತು ಸರ್.
ಹ್ಞೂ ಹ್ಞೂ
ಕರ್ಮ ಎರಡು ಸಲ ಬಂತು, ಕಳೀತು. ಈಗ ಭಗವಂತ ಏನಿದ್ರು ಸಕ್ಸಸ್ ಕೊಟ್ಟಿದ್ದಾನೆ. ಸೊ ಇವತ್ತು ಸಕ್ಸಸ್ ನಡೀತಾ ಇದೆ.
ಓಕೆ.
ನೀವು ಕೇಳಿದ್ರಿ ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀರಾ ಅಂತ.
ಹ್ಞೂ ಹ್ಞೂ
ಬಿಗ್ ಬಾಸ್ ಒಳಗಡೆ ಹೋದಾಗ ನಿಮಗೆ ಗೊತ್ತಾಗುತ್ತಲ್ಲ ಸರ್, ಹೋಗಿದ್ದೀನಾ ಇಲ್ವಾ, ಹೋಗ್ತೀನಾ ಇಲ್ವಾ, ಅವಕಾಶ ಇದು ಕಾಲ್ ಬಂದಿದೆಯಾ ಇಲ್ವಾ, ಅದು ಏನಂದರೆ ಒಳಗಡೆ ಹೋದ್ಮೇಲೆ ನಿಮಗೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹೌದು. ಇಲ್ವಾ? ಓಕೆ. ಇಲ್ವಾ? ಓಕೆ. ಹ್ಞೂ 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 ಇಲ್ವಾ?
ಹೋಗ್ತೀನಾ ಇಲ್ವಾ Question mark.
Question mark. Okay.
ಒಟ್ಟಿನಲ್ಲಿ ನೀವು ಕ್ವಶನ್ ಕೇಳಿ ಹಾಂ ಕನ್ಫ್ಯೂಷನ್ ಅಲ್ಲ ಸರ್, ಜನ ಕನ್ಫ್ಯೂಸ್ ಆಗೋದು ಬೇಡ.
ಜನ ಕನ್ಫ್ಯೂಸ್ ಆಗಬೇಕು.
Supreeth Gandhara ಯಾರು ಅನ್ನೋದು ರೀಚ್ ಆಗ್ಬೇಕು ನನಗೆ. ಬಿಗ್ ಬಾಸ್ಗೆ ಹೋಗ್ಬಿಟ್ಟೆ ರೀಚ್ ಆಗಬೇಕು ಅಂತಿಲ್ಲ.
ಹ್ಞೂ ಓಕೆ. ಹಾಂ.
Supreeth Gandhara ಜನಗಳು ನಾರ್ಮಲ್ ಜನಕ್ಕೆ ರೀಚ್ ಆಗಬೇಕು.
ಓಕೆ.
ಅದು ನನಗೆ ಇವಾಗ ಇಂಪಾರ್ಟೆಂಟ್ ಇರೋದು ಅದೇ, ಗಾಂಧಾರ ರೀಚ್ ಆಗಬೇಕು.
ಓಕೆ. ಹ್ಞೂ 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 ಓಕೆ.
ಓಕೆನಾ? ಬಿಗ್ ಬಾಸಿಂದ ಆಫರ್ ಬಂದಿದೆಯೋ ಬಂದಿಲ್ವೋ ಅದು ಜನಗಳಿಗೆ ಗೊತ್ತಾಗುತ್ತೆ, ಹೋದ್ಮೇಲೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹೌದು. ಓಕೆ.
ಸೊ ಆನ್ಸರ್ ಬಂದು ನಿಮಗೆ ಹೋದ್ಮೇಲೆ ಗೊತ್ತಾಗುತ್ತೆ ಸರ್.
ಹ್ಞೂ ಹೋದ್ಮೇಲೆ ಗೊತ್ತಾಗಿದೆ. ಓಕೆ. ಸೊ ನೀವು ಡಿ ಬಾಸಿಂದ ತುಂಬ ಇದ್ರ ಕಡೆ ಎಲ್ಲ ಕಡೆನೂ ಗುರುತಿಸ್ಕೊಂಡಿದ್ದೀರಾ.
ಹ್ಞೂ
ಸೊ ಇವಾಗ ಡಿ ಬಾಸ್ನ ಮೀಟ್ ಮಾಡಿದ್ರಾ ಇಲ್ವಾ ಅಂತ?
ಸರ್, ಈಗ ಆ್ಯಕ್ಚುಲಿ ಏನಂದರೆ ಇನ್ನೊಂದು ಮೋಸ್ಟ್ಲಿ ಇನ್ನೊಂದು ಒನ್ ಮಂತ್ ಮೀಟ್ ಮಾಡ್ತೀನಿ.
ಹ್ಞೂ ಓಕೆ.
ಆದಷ್ಟು ಬೇಗ ಬರ್ತಾರೆ.
ಹ್ಞೂ ಹ್ಞೂ
ಕೆಲವ್ರು ಹೇಳ್ತಾರೆ ಎರಡು ವರ್ಷ ಎರಡು ವರ್ಷ ಆದರೂ ಬರಲ್ಲ. ನಾನು ಭಗವಂತನ ನಂಬಿರೋನು, ಭಗವಂತ ಕೈ ಬಿಡಲ್ಲ ಅವ್ರನ್ನ.
ಹ್ಞೂ ಹ್ಞೂ ಓಕೆ. ಹ್ಞೂ
ಯಾಕಂದರೆ ದಾನ ಧರ್ಮ ಮಾಡಿರೋ ಕೈಯೇ ಆಯಿತಾ, ಪುಣ್ಯಕೋಟಿ ಗೋವು ಅದನ್ನು ಸಾಕ್ತಾ ಇದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಜನಗಳಿಗೆ ಹೆಲ್ಪ್ ಮಾಡಿರೋದು ಕಣ್ಣಾರೆ ನಾವು ನೋಡಿದ್ದೀವಿ.
ಹ್ಞೂ ಹ್ಞೂ
ಅವ್ರನ್ನ ನಾವು ಯಾವತ್ತೂ ಬಿಟ್ಕೊಡಲ್ಲ ಸರ್.
ಹ್ಞೂ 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 ಓಕೆ.
ಓಕೆನಾ? ಬಂದೇ ಬರ್ತಾರೆ. ಒಂದು ಇಪ್ಪತ್ತು ಇಪ್ಪತ್ತು ಒಂದು ತಿಂಗ್ಳು ಅಂದ್ಕೊಳ್ಳಿ ಸರ್, ಒಂದು ತಿಂಗಳಲ್ಲಿ ಬರ್ತಾರೆ.
ಹ್ಞೂ
ನೆಕ್ಸ್ಟು ಅವ್ರು ನನ್ನ ಸಾಂಗ್ ನೆಕ್ಸ್ಟು ತಾಯಿ ಸಾಂಗ್ ಅವ್ರ ಕೈಲೇ ರಿಲೀಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಓಕೆ.
ಆದಷ್ಟು ಬೇಗ ಬಂದರೆ ಆ ಭಗವಂತಿಗೆ ಒಂದು ಪೂಜೆ ಕೊಟ್ಟು thanks ಹೇಳೋಣ ಅಂತ.
ಓಕೆ. ನೆಕ್ಸ್ಟ್ ನಿಮ್ಮ ಗೋಲ್ ಏನು?
ಸರ್ ನೆಕ್ಸ್ಟ್ ಗೋಲ್ ನಂದು ಬೇರೆನೆ. ನೆಕ್ಸ್ಟು Supreeth Gandhara ಅನ್ನೋ ಗೋಲು. ಇದು ನನ್ನ ಪ್ರೊಫೆಷನ್ ಅಲ್ಲ. ಈಗ ಮುಂಚೆ ಏನಂತಾರಂದ್ರೆ ಇದೇ ನನಗೆ ಜೀವಾಳ, ಮ್ಯೂಸಿಕ್ಕೇ ನನಗೆಲ್ಲ, ಬಿಸ್ನೆಸ್ ಇದು ಬಿಸ್ನೆಸ್ ಅಂತ ಅಂದ್ಕೊಂಡಿದ್ದೆ.
ಓಕೆ. ಹ್ಞೂ ಹ್ಞೂ
ಸಾಧನೆ ಮಾಡಬೇಕು, ಸಂಪಾದನೆ ಮಾಡ್ಬೋದು ಇದರಲ್ಲಿ ಅಂತ.
ಹ್ಞೂ ಹ್ಞೂ ಹೌದು.
ಇದು ನನಗೆ ಇವಾಗ ಪ್ಯಾಷನ್.
ಓಕೆ.
ಮ್ಯೂಸಿಕ್ಕು, ಆ್ಯಕ್ಟಿಂಗು, ಕಲಾ ಕಲೆ ಅನ್ನೋದು ನನಗೊಂದು ಪ್ಯಾಷನ್. ಅದು ಬಿಟ್ಟು ನಾನು ಬೇರೆನೇ ಲೈಫ್ ನಂದು.
ಹ್ಞೂ ಹ್ಞೂ ಹ್ಞೂ
ಬೇರೆನೇ ಮಾಡಬೇಕು ಅಂತ ನನಗೆ ಬಿಸ್ನೆಸ್ ಮಾಡ್ಬೇಕು ನಾನು.
ಓಕೆ. ಹ್ಞೂ ಹ್ಞೂ
ನಂದು ಬೇರೆ ಬಿಸ್ನೆಸ್ಸೇ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ನಂದೇ ಒಂದು ಕಂಪ್ನಿ ಶುರು ಮಾಡ್ತಾ ಇದ್ದೀನಿ, ನಂದೇ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲ ಸಕ್ಸಸ್ ಆಗಲಿ ಅಂದ್ಬಿಟ್ಟು ಇದು ನಮಗೆ ಪ್ಯಾಷನ್ ಇರುತ್ತೆ ಸರ್.
ಓಕೆ.
ಸೊ ಇದು ನನಗೆ ನೆಕ್ಸ್ಟ್ ಗೋಲ್ ರೀಚ್ ಅಂದರೆ ನಾನು ನೆಕ್ಸ್ಟು ಸಿನಿಮಾ ಮಾಡಬೇಕು.
ಒಂದು ಓಕೆ.
ಜಾನ್ವರಿಗೆ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ, ಜಾನ್ವರಿ ಸಿನಿಮಾ ಮಾಡ್ತಾ ಇದ್ದೀನಿ.
ಹ್ಞೂ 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 ಹೌದಾ? ಓಕೆ.
ನಾನೇ ಹೀರೋ, ನಾನೇ ಪ್ರೊಡ್ಯೂಸರು, ಓಕೆನಾ.
ಹ್ಞೂ ಹ್ಞೂ ಓ.
ಆಲ್ರೆಡಿ ಚೇಂಬರ್ ಹತ್ರ ಎಲ್ಲ ಮಾತಾಡಿದ್ದೀನಿ. ಚೇಂಬರಲ್ಲಿ ಇನ್ನೊಂದು ಈ ಒನ್ ಮಂತಲ್ಲಿ ಟೈಟಲ್ ರಿಜಿಸ್ಟರ್ ಮಾಡ್ತೀನಿ.
ಹ್ಞೂ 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 ಓ. ಹ್ಞೂ ಓಕೆ ಓಕೆ.
ಸ್ಕ್ರಿಪ್ಟ್ ನಡೀತಾ ಇದೆ ಆಲ್ರೆಡಿ. ಭಗವಂತ ಎಲ್ಲ ಕೊಟ್ಟವನ್ ಸರ್ ಸಕ್ಸಸ್. ಇವಾಗ ಮುಂಚೆ ಜೋಬಲ್ಲಿ ಒಂದು ರೂಪಾಯಿ ಇರ್ತಾ ಇರಲಿಲ್ಲ, ಇವತ್ತು ಜೋಬ್ ತುಂಬ ದುಡ್ಡು, ಅಕೌಂಟ್ ತುಂಬ ದುಡ್ಡು ಕೊಟ್ಟವನು ಭಗವಂತ.
ಹ್ಞೂ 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 ಓಕೆ ಓಕೆ.
ಏನಕ್ಕೆ ಅಂದರೆ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಂಡಿದ್ದೀನಿ, ಸುತ್ತಮುತ್ತ ಸರ್ಕಲ್ ಚೇಂಜ್ ಮಾಡ್ಕೊಂಡಿದ್ದೀನಿ. ಇವಾಗ ಒಬ್ಬನೇ ಇರ್ತೀನಿ ನಾನು.
ಹ್ಞೂ ಹ್ಞೂ
ಇಲ್ಲಿ ಬಂದ್ಬಿಟ್ರೆ, ಈ ಜಾಗಕ್ಕೆ ಬಂದರೆ ಈ ಜಾಗ ನನಗೆ ಲಕ್ಕಿ ಇವಾಗ. ಯಾಕಂದರೆ ನನ್ನ ಲೈಫ್ ಚೇಂಜ್ ಆಗಿರೋದು ಈ ಜಾಗದಿಂದಾನೆ.
ಹ್ಞೂ ಹ್ಞೂ ಓ ಓಕೆ.
ನಾ ನಾಗರಬಾವಿಲಿ ನೀವೇನೇ ಕೆಲಸ ಮಾಡಿ ಸಕ್ಸಸ್ ನಿಮಗೆ.
ಹ್ಞೂ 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 ಹ್ಞೂ
ಎಲ್ಲ ದುಡ್ಡು, ಕಾಸು, ನೆಮ್ಮದಿ, ಆರೋಗ್ಯ, ಸುಖ, ಸಂತೋಷ ಎಲ್ಲ ಬರುತ್ತೆ ನಾಗರಬಾವಿಲಿ.
ಓಕೆ.
ಏನಕ್ಕೆ ಕೇಳ್ರಿ ನಾಗರಬಾವಿ ಸಕ್ಸಸ್ ಅಂತ?
ಹೌದು, ಗೊತ್ತಿಲ್ಲ, ನೀವು ಹೇಳಿ ಏನು.
ಭಗವಂತನ ಕೇಳ್ಬೇಕು ಸರ್.
ಹ್ಞೂ ಹ್ಞೂ
ನನಗಂತ ಆಗಿರೋದು, ನನಗೆ ಅನುಭವ ನಾಗರಬಾವಿಲಿ ನನಗೆ ಅನುಭವ ಆಗಿರೋದು.
ಓಕೆ ಓಕೆ. ಹ್ಞೂ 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 ಓಕೆ.
ನಾಗರಬಾವಿಗೆ ಮುಂಚೆ ಬರ್ತಾನೆ ಇರಲಿಲ್ಲ. ಎಲ್ಲರೂ ಕರೆಯೋರು ನಾಗರಬಾವಿ ಬನ್ನಿ ಸರ್ ಒಂದು ಮೀಟಿಂಗಿಗೆ ಅಂತ, ಬರ್ತಾನೆ ಇರಲಿಲ್ಲ.
ಹ್ಞೂ
ಆರ್ ಆರ್ ನಗರಕ್ಕೆ ಬನ್ನಿ ಅಂತ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ನನಗೆ ಆರ್ ಆರ್ ನಗರ ಅದು ಆ್ಯಕ್ಚುಲಿ ಬಂದು ಕುಬೇರ್ ಮೂಲೆ, ದುಡ್ಡು ಸಖತ್ತಾಗಿ ಸಂಪಾದನೆ ಮಾಡ್ತೀರಾ ಆರ್ ಆರ್ ನಗರದಲ್ಲಿ, ನೆಮ್ಮದಿ ಇರಲ್ಲ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಇದು ಇದು ಬಂದು ಈ ಜಾಗ ಬಂದು ನಾಗರಬಾವಿ ಜಾಗ ಸೂಪರ್ ಜಾಗ, ಎಲ್ಲ ಸಿಗುತ್ತೆ ನಿಮ್ಗೆ ನಾಗರಬಾವಿಲಿ.
ಓಕೆ.
ಯಾರೇ ಆಫೀಸ್ ಮಾಡಲಿ ನಾಗರಬಾವಿಲಿ ಸಕ್ಸಸ್.
ಹ್ಞೂ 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 ಓಕೆ.
ನಾನು ನೋಡ್ಬಿಟ್ಟೆ ಸಕ್ಸಸ್ನ, ಸೊ ನೋಡ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರನೇ ಈ ಜಾಗ ನನಗೆ ದೇವ್ರ ಥರ.
ಹ್ಞೂ
ಈ ಜಾಗಕ್ಕೆ ಬಂದರೆ ನಾನು ದೇವ್ರ ಥರ ಕಣ್ಣು ಮುಚ್ಕೊಂಡು ಕೆಲಸ ಮಾಡ್ತೀನಿ.
ಹ್ಞೂ ಓಕೆ.
ಅಂದರೆ ಪ್ರೀತಿಯಿಂದ ಎಲ್ರಿಗೂ ಸಪೋರ್ಟ್ ಮಾಡಬೇಕು.
ಹ್ಞೂ
ಆಮೇಲೆ ಮುಂಚೆ ನನಗೆ ಹೆಂಗಿತ್ತು ಅಂದರೆ ಒಂದು ಇಪ್ಪತ್ತು ಪರ್ಸೆಂಟ್ ಹೆಲ್ಪಿಂಗ್ ನೇಚರ್ ಇತ್ತು.
ಹ್ಞೂ ಹ್ಞೂ
ಇವಾಗ ಒಂದು ಇಪ್ಪತ್ತು ಫ್ಯಾಮಿಲಿಗೆ ಹೆಲ್ಪ್ ಮಾಡಬೇಕು ಅಂತ ಅನಿಸ್ತಾ ಇದೆ ಮನಸ್ಸಲ್ಲಿ.
ಹ್ಞೂ ಹ್ಞೂ ಓಕೆ.
ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಂಡಿದ್ದೀನಿ, ಸೋಷಿಯಲೈಸ್ ಆಗ್ತಾ ಇದ್ದೀನಿ ಎಲ್ಲರ ಹತ್ರನೂ.
ಹ್ಞೂ
ಮುಂಚೆ ಸೋಷಿಯಲೈಸ್ ಇರಲಿಲ್ಲ.
ಹ್ಞೂ ಓಕೆ.
ಆಮೇಲೆ ಸ್ಪಿರಿಚುಯಾಲಿಟಿ ಜಾಸ್ತಿ ಆಗಿದೆ.
ಹ್ಞೂ ಹ್ಞೂ
ಆಮೇಲೆ ಏನಪ್ಪ ಅಂತಂದರೆ ಮನಿ, ದುಡ್ಡು ಅದು ಬರ್ತಾ ಇದೆ.
ಹ್ಞೂ ಹ್ಞೂ ಮೇನು. ಹ್ಞೂ ಓಕೆ.
ಅಂದರೆ ಸಿನಿಮಾದವ್ರು ಹೆಂಗೆ ಗೊತ್ತಾ ಸರ್, ಸಿನಿಮಾದಲ್ಲಿ ಹೆಂಗೆ ಅಂತಂದರೆ ಒಂದು ಚೆನ್ನಾಗಿ ಬಟ್ಟೆ ಹಾಕ್ತೀವಿ, ದುಡ್ಡಿರಲ್ಲ ಅವ್ರ ಹತ್ರ, ಮೇಲೆ ಮೇಲೆ ಸಖತ್ತಾಗಿರ್ತೀವಿ.
ಹ್ಞೂ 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 ಹೌದು.
ಬಟ್ ನನ್ನ ಹತ್ರ ಭಗವಂತ ಎಲ್ಲ ಕೊಟ್ಬಿಟ್ಟ ನನಗೆ.
ಹ್ಞೂ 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 ಚೇಂಜ್ ಆಗಿದೆ.
ಏನಕ್ಕೆ ಅಂದರೆ ಲೈಫ್ ಸ್ಟೈಲ್ ಚೇಂಜ್ ಆಗಿದೆ.
ಓಕೆ.
ಸೊ ಅದಕ್ಕೋಸ್ಕರ ಎಲ್ಲ ಚೇಂಜ್ ಆಗಿದೆ. ಭಗವಂತ ಇದೇ ಥರ ನಾನು ಬದುಕಿರೋವರೆಗೂ ಹಿಂಗೆ ಸಕ್ಸಸ್ ಕೊಡಲಿ ಅಂತ ಕೇಳ್ಕೊತೀನಿ ಸರ್.
ಹ್ಞೂ ಹ್ಞೂ ಓಕೆ, ಆಯಿತು. Supreeth Gandhara ಎಲ್ಲ ಕಡೆಯಿಂದನೂ ಸಕ್ಸಸ್ ಆಗಲಿ, ನಮ್ಮ ಕಡೆಯಿಂದನೂ ಸಕ್ಸಸ್ ಆಗಲಿ.
Thank you, thank you,
Digital ಪಿಕ್ಚರ್ಗೆ ಇಂಟರ್ವ್ಯೂ ಕೊಟ್ಟಿದ್ದಕ್ಕೆ ತುಂಬ thanks.
thank you sir.
Okay.
ನಿಮಗೂ ಸ್ಪೆಷಲ್ ಆಗಿ digital Media picture ಇಂಟರ್ವ್ಯೂ ನೀವು ಬಂದು ನನಗೆ ಒಂದು ಇಂಟರ್ವ್ಯೂ ಮಾಡ್ತಾ ಇದ್ದೀರಾ.
Picture. ಹ್ಞೂ
ಸೊ ನಿಮಗೆ ಆಭಾರಿಯಾಗಿರ್ತೀನಿ ಯಾವಾಗಲೂ.
okay
ಇದೇ ಥರ ನಮ್ಮ ನಿಮ್ಮ ಸಂಬಂಧ ಕೊನೆಯವರೆಗೂ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
okay.
Thank you so much. Jai Hind, Jai Karnataka.
Thank you, thank you. Okay
ಇವತ್ತು ಗಣೇಶ ಹಬ್ಬ, ಎಲ್ರಿಗೂ ಒಳ್ಳೇದಾಗಲಿ. ಗಣಪತಿ ಬಪ್ಪ ಮೋರಿಯ ಸಾಂಗ್ ರಿಲೀಸ್ ಆಗಿದೆ, ಕೇಳಿ sir. Thank you so much.
okay.